ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು. ಇವತ್ತು ನಾನು ನಿಂಬೆಹಣ್ಣಿನಲ್ಲಿ ಒಂದು ಚೂರು ಶುಂಠಿ, ಸ್ವಲ್ಪ ಬೆಲ್ಲ ಹಾಕಿ ಹೇಗೆ ಒಂದು ರುಚಿಯಾದ ಆರೋಗ್ಯಕರವಾದ ಗೊಜ್ಜು ಹೇಗೆ ತಯಾರು ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇಲ್ಲಿ ನಾನು ಏಳು ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಮೊದಲು ತೊಳೆದು ಒರೆಸಿಟ್ಟಿದ್ದೀನಿ. ಎಲ್ಲ ಆದಮೇಲೆ ಇದನ್ನು ಈ ಥರ ಕತ್ತರಿಸಿ ಆದಮೇಲೆ ಇದರ ಬೀಜವನ್ನು ಒಂದೇ ಒಂದು ಬೀಜ ಉಳಿಯದಾಗೆ ಎಲ್ಲ ಬೀಜವನ್ನು ಕಿತ್ತು ತೆಗಿಬೇಕು. ಅಂದರೆ ಆಲ್ರೆಡಿ ಸಿಪ್ಪೆಗೆ ತುಂಬ ಕಹಿ ಇರುತ್ತೆ, ಮತ್ತು ಬೀಜ ಹಾಕಿದರೆ ಇನ್ನಷ್ಟು ಕಹಿ ಆಗುತ್ತೆ. ಹಾಗಾಗಿ ಬೀಜವನ್ನು ತೆಗೀರಿ. ಇದರ ಸಿಪ್ಪೆಯಲ್ಲಿರುವ ಕಹಿ ನಮಗೆ ಪಿತ್ತಕ್ಕೆ ಬಹಳ ಒಳ್ಳೆಯದು. ನಾನಿವತ್ತು ಇದೊಂದು ಔಷಧಿ ರೂಪದಲ್ಲಿ ಕೂಡ ಮಾಡ್ತಾ ಇದ್ದೇನೆ. ಪಿತ್ತಕ್ಕೆ ತುಂಬ ಒಳ್ಳೆಯ ಒಂದು ಔಷಧಿ lemon. ಹಾಗಾಗಿ ನಮಗೆ ಹಾಗೆ lemon ಸಿಪ್ಪೆ ತಿನ್ನಲಿಕ್ಕೆ ಆಗಲ್ಲ ಅಲ್ವಾ, ಈ ರೀತಿಯಲ್ಲಿ ತಿನ್ಬೋದು. ಇದನ್ನು ಗೊಜ್ಜು ರೂಪದಲ್ಲಿ ತಯಾರು ಮಾಡಿ, ನೆಲ್ಲಿಕಾಯಲ್ಲಿ ಕೂಡ ನಾವು ಹೀಗೆ ತಯಾರು ಮಾಡ್ಬೋದು. ಈಗ ನಾನು ಸ್ವಲ್ಪ ಶುಂಠಿ ಹಾಕಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು, ನೆಲ್ಲಿಕಾಯಿ ಹಾಕ್ಬೋದು, ಎಲ್ಲ ಹಾಕ್ಬೋದು. ಈಗ ನೀರು ಹಾಕದೆ ಈ ನಿಂಬೆಹಣ್ಣನ್ನು ಮತ್ತು ಶುಂಠಿಯನ್ನು ಚೆನ್ನಾಗಿ ರುಬ್ಬಿ ತೆಗಿಬೇಕು. ಒಂದು ಚೂರು ನೀರು ಹಾಕಬೇಡಿ. ನೀರು ಹಾಕಿದರೆ ನಮಗೆ ತುಂಬ ದಿವಸ ಇಟ್ಟು ಕಾಪಾಡಲಿಕ್ಕಾಗಲ್ಲ, ಮತ್ತು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ನಾವು ನೀರು ಹಾಕದೆ ರುಬ್ಬಿ ಗೊಜ್ಜು ತಯಾರು ಮಾಡಿದರೆ ನಮಗೆ ಎರಡು ಮೂರು ವಾರಕ್ಕಿಂತಲೂ ಜಾಸ್ತಿ ದಿನ ಇಡ್ಬೋದು. ಈಗ ನಾನಿಲ್ಲಿ ಒಂದೂವರೆ ಗ್ಲಾಸ್ ನೀರು ತಗೊಂಡಿದ್ದೇನೆ. ಒಂದೂವರೆ ಗ್ಲಾಸ್ ನೀರಿಗೆ ನಾನೊಂದು ಐವತ್ತು ಗ್ರಾಮ್ನಷ್ಟು ಬೆಲ್ಲ ತಗೊಂಡಿದ್ದೇನೆ. ನಿಮಗೆ ಬೆಲ್ಲ ಏನಾದರೂ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ಬೆಲ್ಲನೇ ಬೇಡ ಅಂದರೆ ಬೆಲ್ಲ ಹಾಕೋದೇ ಬೇಡ, ನೀವು ಹಾಗೇನೂ ಮಾಡ್ಬೋದು. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿದ್ದೀನಿ. ಇದು ಬೆಲ್ಲ ಪಾಕ ಆಗೋದು ಬೇಡ. ಚೆನ್ನಾಗಿ ಕುದಿಯುವಾಗ ನಾವು ರುಬ್ಬಿಟ್ಟಿರುವ ಈ ನೆಲ್ಲಿಕಾಯಿದು ಹಿಟ್ಟನ್ನು ಇದಕ್ಕೆ ಹಾಕಬೇಕು. ಇವಾಗ ನಾವೇನು ಮಾಡಬೇಕು, ಇದರ ತಳ ಹಿಡಿಬಾರ್ದು. ಸ್ಪೂನಲ್ಲಿ ಈ ಥರ ಕೈ ಆಡಿಸ್ತಾನೇ ಇರಬೇಕು. ತಳ ಹಿಡಿದ್ರೆ ಇದರ ಟೇಸ್ಟ್ ಹೋಗುತ್ತೆ. ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ತಳ ಹಿಡಿಯುವ ಹಿಡಿಯುವ ಸಾಧ್ಯತೆ ಇದೆ. ಹಾಗಾಗಿ ನೋಡಿಕೊಂಡು ಇದರ ಪಕ್ಕದಲ್ಲಿ ನಿಂತ್ಕೊಂಡು ಇದು ಪಟಪಟ ಅಂತ ಆಗುವಂಥ ಒಂದು ಡಿಶ್ ಇದು. ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ಇದು ನಮಗೆ ಪಿತ್ತಕ್ಕೆ ನಂಬರ್ ಒನ್ ಔಷಧಿ. ಹಾಗೆ ಸ್ಪಾಂಡಿಲೈಸಿಸ್ ಅಂತ ಹೇಳ್ತೀವಲ್ವ, ಸ್ನಾಯು ಸೆಳೆತ, ಈ ಕೈ ಬೆರಳು ಕಾಲು ಬೆರಳೆಲ್ಲ ನೋವಿರುತ್ತಲ್ಲ, ಅಂಥವರೆಲ್ಲ ದಯವಿಟ್ಟು ಇದನ್ನು ಆಗಾಗ ಮಾಡಿ ತಿನ್ನಿ. ನಮಗೆ ಬೇರೆ ಔಷಧಿನೇ ಬೇಕಾಗಿಲ್ಲ. ಸ್ವಲ್ಪ ಕಹಿ ಎನಿಸಿದ್ರು ಆ ಕಹಿಯಲ್ಲಿ ಕೂಡ ಒಂದು ಒಳ್ಳೆಯ ರುಚಿ ಇದೆ. ಇದು ಬೇಗನೆ ಆಗುತ್ತೆ, ಒಂದು ಹತ್ತು ಹದಿನೈದು ನಿಮಿಷ ಕೂಡ ಬೇಡ. ಒಂದು ಮೊದಲು ನಾಲ್ಕೇ ನಾಲ್ಕು lemon ಹಾಕಿ ಮನೆಯಲ್ಲಿ ಮಾಡಿ ನೋಡಿ. ಅದು ನಿಮ್ಗೆ ಇಷ್ಟ ಆಯಿತು ಅಂದರೆ ಮತ್ತೆ ಸ್ವಲ್ಪ ಜಾಸ್ತಿ ಮಾಡಿ ಇಡಿ.
ಹಾಗೆ ಇದನ್ನು ನೆಲ್ಲಿಕಾಯಿಯಲ್ಲಿ ಕೂಡ ಮಾಡ್ಬೋದು, ಅದಲ್ಲದೆ ನಿಂಬೆಹಣ್ಣು ನೆಲ್ಲಿಕಾಯಿ ಜೊತೆ ಸೇರಿಸಿನೂ ಮಾಡ್ಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ಮಾತ್ರ ಹೀಗೆ ತಳ ಹಿಡಿಯದಾಗೆ ನಾವು ಕೈ ಆಡಿಸ್ತಾ ಇರಬೇಕು. ತಳ ಹಿಡಿದಾಗ ಮತ್ತೆ ಅದಕ್ಕೆ ರುಚಿ ಹೋಗುತ್ತೆ, ಬೆಲ್ಲ ಹಿಡಿ ಹಾಕೋದಲ್ವ. ಈಗ ನಾವು ರುಚಿಗೆ ತಕ್ಕ ಮೆಣಸಿನ ಪುಡಿ ಹಾಕಿದ್ದೀನಿ ನಾನು. ಕಾಶ್ಮೀರಿ ಚಿಲ್ಲಿ ಹಾಕಿ, ಇನ್ನೂ ರೆಡ್ ಚಿಲ್ಲಿ ಹಾಕಿದರೆ ತುಂಬ ರೆಡ್ ರೆಡ್ಡಾಗಿ ಬರುತ್ತೆ. ನಮ್ಮ ಮನೇಲಿ ಖಾಲಿಯಾಗಿತ್ತು, ಬ್ಯಾಡಗಿ ಚಿಲ್ಲಿ ಪೌಡ್ರ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಗುಂಟೂರು ಚಿಲ್ಲಿ ಪೌಡ್ರ್ ಹಾಕಿದೆ. ಇದನ್ನು ನಮಗೆ ಎಷ್ಟು ಬೇಕು, ಇನ್ನು ಎಷ್ಟು ಬೇಕೋ ಅಷ್ಟು ಪಾಕಕ್ಕೆ ರೆಡಿ ಮಾಡಿ ಇಡಿ. ಇನ್ನು ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಮಾಡಿ, ಇಲ್ಲಾಂದರೆ ಇಷ್ಟಕ್ಕೆ ಇಳಿಸ್ಬೋದು. ನಾನು ಇನ್ನೊಂದು ಚೂರು ಗಟ್ಟಿ ಮಾಡ್ತಾಯಿದ್ದೀನಿ. ನಾನು ಒಂದು ವಾರಕ್ಕೆ ಬೇಕಾದಷ್ಟು ಮಾಡಿದ್ದೇನೆ. ನಮಗೆ ಮೊದಲು ಮೊದಲು ತಿನ್ನಲಿಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರೆ ಮತ್ತು ಈ ರುಚಿ ತುಂಬಾ ಇಷ್ಟ ಆಗುತ್ತೆ. ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಲೆಮನ್ದೊಂದು ಸ್ಮೆಲ್ ರುಚಿ ಎಲ್ಲರೂ ಇಷ್ಟಪಡುವಂಥ ರುಚಿ ಲೆಮನ್ದು. ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ವಿಟಮಿನ್ ಸಿ ಇರೋದು lemon. ನೆಲ್ಲಿಕಾಯಿ ಎಲ್ಲ ತಿಂತ ಹೋದರೆ ಬೇರೆ ಔಷಧಿನೇ ಬೇಡ ನಮಗೆ. ತುಂಬ ಸುಲಭ ರೀತಿಯಲ್ಲಿ ಮನೆಯಲ್ಲಿ ಮಾಡ್ಬೋದು ಇದನ್ನು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಮಕ್ಕಳಿಗೂ ಚಪಾತಿ ಜೊತೆ ಎಲ್ಲ ಕೊಡಿ, ತಿಂದು ಅಭ್ಯಾಸ ಮಾಡಿಸಿ ಇವಾಗಿಂದಲೇ. ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಡದೇ ನಾವೊಂದು ಮೂರು ವಾರ ಹಾಗೆ ಇಟ್ಟು ಕಾಪಾಡ್ಬೋದು ಮುಚ್ಚಿಟ್ಟು. ಬಿಸಿ ಬಿಸಿಯಾದ lemon ಮತ್ತು ಶುಂಠಿಯ ಗೊಜ್ಜು ರೆಡಿಯಾಗಿದೆ. ಶುಂಠಿ ಬರೇ ನಾನು ಸಣ್ಣ ಒಂದು ಟೇಸ್ಟಿಗೋಸ್ಕರ ಅಷ್ಟೇ ಹಾಕಿರೋದೊಂದು ಮೂರು ಪೀಸು. ಶುಂಠಿ ಹಾಕದೆ ಹಾಗೆ ಮಾಡ್ಬೋದು. ನೋಡಿ, ಒಳ್ಳೆಯ ಹಲ್ವ ಥರ ಇಲ್ವ? ತುಂಬ ಈಸಿ ಮೆಥಡ್. ನಮಗೊಂದು ಗಂಜಿ ಮಾಡಿದರೆ ಈ ಗೊಜ್ಜಿದ್ರೆ ಸಾಕಾಗುತ್ತೆ.